ಸಂಸದ ಬಿ.ವೈ. ರಾಘವೇಂದ್ರ ಅವರು ಯಾವ ಧರ್ಮಕ್ಕೆ ಸೇರಿದವರು ಎಂದು ಸ್ಪಷ್ಟಪಡಿಸಬೇಕು ಮತ್ತು ಅವರಿಗೆ ಮೊದಲ ಬಾರಿ ಸಂಸದ ಟಿಕೆಟ್ ನೀಡುವುದಕ್ಕೆ ಯಾವ ಅರ್ಹತೆ ಇತ್ತು ಎಂದು ಹೇಳಬೇಕು ಎಂದು ಕೆಪಿಸಿಸಿ ವಕ್ತಾರ ಆಯನೂರ್ ಮಂಜುನಾಥ್ ಸಂಸದ ಬಿ.ವೈ. ರಾಘವೇಂದ್ರ ಅವರಿಗೆ ಟಾಂಗ್ ನೀಡಿದ್ದಾರೆ. ಅವರು ಇಂದು ಸುದ್ದಿಗೋಷ್ಠಿಯಲ್ಲಿ ಮಾತನಾಡಿ, ಬಿ.ವೈ. ರಾಘವೇಂದ್ರ ಅವರು ಸಚಿವ ಮಧು ಬಂಗಾರಪ್ಪ ಅವರನ್ನ ಅರ್ಥವಿಲ್ಲದೆ ಟೀಕಿಸುತ್ತಿದ್ದಾರೆ. ಅಷ್ಟೇ ಅಲ್ಲ, ಜಾತಿ ಗಣತಿಯ ಬಗ್ಗೆ ದ್ವಂದ್ವದ ನಿಲುವನ್ನ ತಾಳಿದ್ದಾರೆ ಮತ್ತು ಹಿಂದುಳಿದವರ ಮೀಸಲಾತಿಯ ಮೇಲೆ ಸಚಿವ ಸ್ಥಾನ ಪಡೆದಿದ್ದಾರೆ ಎಂದು ಮನಸ್ಸಿಗೆ ಬಂದಂತೆ ಮಾತನಾಡ್ತಾ ಇದ್ದಾರೆ. ಆದರೆ ಈ ಎಲ್ಲಾ ಮಾತುಗಳನ್ನ ಅವರು ಎಚ್ಚರಿಕೆಯಿಂದ ಆಡಬೇಕಿತ್ತು. ಸ್ವತಃ ಅವರಿಗೆ ತಮ್ಮ ಧರ್ಮದ ಬಗ್ಗೆ ಸ್ಪಷ್ಟತೆ ಇಲ್ಲ, ಅರ್ಹತೆಯ ಬಗ್ಗೆಯೂ ಗೊತ್ತಿಲ್ಲ ಎಂದರು. ಇನ್ನು ಬಿ.ವೈ. ರಾಘವೇಂದ್ರ ಅವರು ಅಖಿಲ ಭಾರತ ವೀರಶೈವ ಮಹಾಸಭಾದ ನಿರ್ದೇಶಕರಾಗಿದ್ದಾರೆ. ಮಹಾಸಭೆಯಲ್ಲಿ ವೀರಶೈವ ಲಿಂಗಾಯತ ಎಂದು ಗಣತಿಯಲ್ಲಿ ಬರೆಸಬೇಕು, ಧರ್ಮದ ಕಾಲಂನಲ್ಲಿ ಆಯ್ಕೆ ಅವರಿಗೆ ಬಿಟ್ಟಿದ್ದು ಎಂದು ತೀರ್ಮಾನ ಕೈಗೊಂಡಾಗ ಮೌನ ವಹಿಸಿದ್ರಿ. ಅಲ್ಲಿ ಬಿಜೆಪಿಯ ಪ್ರಶ್ನೆ ಬಂದಾಗ ಧರ್ಮದ ಕಾಲಂನಲ್ಲಿ ಹಿಂದೂ ಎಂದು ಬರೆಸಿ ಎಂದು ಹೇಳುವ ನೀವು ಯಾವ ಗೊಂದಲವನ್ನ ಸೃಷ್ಟಿ ಮಾಡ್ತಾ ಇದ್ದೀರಿ? ಧರ್ಮದ ಕಾಲಂನಲ್ಲಿ ಏನೆಂದು ಬರೆಸಬೇಕು ಎಂಬುದು ನೀವು ಈಗಲಾದರೂ ಸ್ಪಷ್ಟಪಡಿಸಿ ಎಂದು ಸವಾಲನ್ನ ಹಾಕಿದ್ದಾರೆ.
ಅವರು ಸಂವಿಧಾನವನ್ನು ಕೋಟ್ ಮಾಡಿದ್ದಾರೆ. 1948ರಲ್ಲಿ ಏನಾಯಿತು, 7th schedule ಏನು ಹೇಳುತ್ತೆ, ಕೇಂದ್ರ ಸರ್ಕಾರಕ್ಕೆ ಜನಗಣತಿಯ ಅಧಿಕಾರ ಇದೆ ಅನ್ನೋದನ್ನು ನಾವ್ಯಾರೂ ಅಲ್ಲಗಳೆದೇ ಇಲ್ಲ, ಅದನ್ನ ಅಲ್ಲಗಳೆಯೋದೂ ಇಲ್ಲ. ನಾವು ಮಾಡ್ತಾ ಇರ್ತಕ್ಕಂಥದ್ದು ರಾಜ್ಯ ಸರ್ಕಾರ ಆರ್ಥಿಕ, ಸಾಮಾಜಿಕ, ಶೈಕ್ಷಣಿಕ ಸರ್ವೆ, ಕೇಂದ್ರ ಸರ್ಕಾರಕ್ಕೆ ಅಧಿಕಾರ ಇದೆ, ಇವರಿಗಿಲ್ಲ ಅಂದರೆ ಶೆಡ್ಯೂಲ್ 7 ಅನ್ನು ಪ್ರಸ್ತಾವ ಮಾಡಿದ್ರಿ, 1948 ರೆಸೊಲ್ಯೂಷನ್ ಪ್ರಸ್ತಾವ ಮಾಡಿದ್ರಿ. ಅಲ್ಲಿ ಎಲ್ಲಾದರೂ ಕೂಡ ರಾಜ್ಯ ಸರ್ಕಾರಗಳು ಈ ಆರ್ಥಿಕ ಸಮೀಕ್ಷೆ ಮಾಡಬಾರದು ಅಂತ ಇದೆಯಾ ಅನ್ನೋದನ್ನು ಸಂಸದರು ನಮಗೆ ಸ್ಪಷ್ಟೀಕರಿಸಬೇಕು. ಜನಗಣತಿ ಮಾಡೋಕ್ಕೆ ಕೇಂದ್ರ ಸರ್ಕಾರಕ್ಕೆ ಅಧಿಕಾರ ಇದೆ, ಆದರೆ ಇದನ್ನು ಮಾಡಬಾರದು ರಾಜ್ಯ ಸರ್ಕಾರ ಅಂತ ಎಲ್ಲಾದರೂ ಸಂವಿಧಾನದಲ್ಲಿ ಅಥವಾ ಕಾನೂನಲ್ಲಿ ಅಡೆತಡೆ ಇದೆಯಾ ಅಂದರೆ ಇಲ್ಲ. ಇದ್ದಿದ್ರೆ ಸಂಸದರೇ ಕೋರ್ಟ್ ಮಾಡಿದ ಪ್ರಕಾರ ಹೈಕೋರ್ಟ್ ಆಫ್ ಕರ್ನಾಟಕ ತಡೆ ಕೊಟ್ಟುಬಿಡೋದು. ಆದರೆ ಡಾಟಾದ ಪ್ರಶ್ನೆ ಬಂತು, ಡಾಟಾದ ಬಗ್ಗೆ ವಿವರಣೆ ಕೊಟ್ಟರು, ಡಾಟಾ ಸುರಕ್ಷಿತವಾಗಿ ಇಡೋದ್ರ ಬಗ್ಗೆ ನಿರ್ದೇಶನ ಕೊಟ್ಟರು. ಇದು ಬೇರೆ ಥರದ ಸಮೀಕ್ಷೆ, ಜನಗಣತಿ ಅಲ್ಲ ಅನ್ನೋ ಕಾರಣಕ್ಕೋಸ್ಕರ ಅವರಿಗೆ ಆಯ್ಕೆಯನ್ನು ಯಾರು ಬೇಕಾದ್ರೂ ಪಾಲ್ಗೊಳ್ಳಬಹುದು, ಪಾಲ್ಗೊಳ್ಳದೇ ಇರಬಹುದು, ಮಾಹಿತಿ ಕೊಡಬಹುದು ಅಥವಾ ಕೊಡದೇ ಇರಬಹುದು, ಆದರೆ ಶಿಕ್ಷಾರ್ಹ ಅಪರಾಧ ಅಲ್ಲ ಅಂತ ಹೇಳಿದ್ದಾರೆ. ಆದರೆ ಈ ಸರ್ವೆ ಮಾಡಬೇಡಿ ಅಂತ ಹೈಕೋರ್ಟ್ ಹೇಳಿಲ್ಲ. ಅದು ಕೂಡ ನಮ್ಮ ಸಂಸದರಿಗೆ ಅರ್ಥ ಆಗಲಿಲ್ಲ. ಆ ಜಡ್ಜ್ಮೆಂಟ್ ಕಾಪಿ ಇಟ್ಕೊಂಡು ಓದಿದರು. ಜಡ್ಜ್ಮೆಂಟಲ್ಲಿ ಏನು ಹೇಳಿದ್ದೆ ಒಟ್ಟಾರೆ ಅನ್ನೋದನ್ನು ಅವರು ಅರ್ಥೈಸ್ಕೊಳ್ಳೇ ಇಲ್ಲ.
ಅರ್ಥೈಸ್ಕೊಳ್ಬೇಕಾಗಿತ್ತು. ಅದು ಸಂವಿಧಾನ ವಿರೋಧಿಯಾಗಿದ್ದರೆ ಈ ನಮ್ಮ ಕೆಲಸ ಸರ್ಕಾರದ್ದು ಹೈಕೋರ್ಟ್ ಸ್ಟೇ ಕೊಡ್ತಾ ಇತ್ತು. ಹೈಕೋರ್ಟ್ ಸ್ಟೇ ಕೊಟ್ಟಿಲ್ಲ. ಆ ಎರಡನ್ನೂ ಅರ್ಥ ಮಾಡಿಕೊಳ್ಳದೆ ಹೈಕೋರ್ಟ್ ಹೀಗೆ ಹೇಳಿದೆ, ಹೌದು ಹೇಳಿದೆ, ನಾವನ್ನೆಲ್ಲ ಹೇಳಿಲ್ಲ, ಹೈಕೋರ್ಟ್ ನಮಗೆ ಮಾಡಬೇಡ ಅಂತಲೂ ಹೇಳಿಲ್ಲ ಅನ್ನೋದನ್ನು ಅವ್ರು ಅರ್ಥ ಮಾಡ್ಕೊಳ್ಬೇಕು. ಈ ಸಮೀಕ್ಷೆಯಲ್ಲಿ ನಾನು ಪಾಲ್ಗೊಳ್ಳೋದಿಲ್ಲ, ಬಹಳ ಸಂತೋಷ, ಪ್ರಹ್ಲಾದ್ ಜೋಶಿ ಅವರು ಹೇಳಿದ್ದಾರೆ. ಆದರೆ ಒಬ್ಬ ಕೇಂದ್ರ ಸಚಿವ ಈ ಮಾತನ್ನು ಹೇಳಬಹುದೇ ಅನ್ನುವಂಥದ್ದು ಪ್ರಜಾತಂತ್ರ ವ್ಯವಸ್ಥೆಯೊಳಗೆ ಇರ್ತಕ್ಕಂಥ ಬಹುದೊಡ್ಡ ಪ್ರಶ್ನೆ. ನಮ್ಮ ವ್ಯವಸ್ಥೆಯೊಳಗೆ ರಾಜ್ಯ ಸರ್ಕಾರ, ಕೇಂದ್ರ ಸರ್ಕಾರ ಅವರವ್ರದ್ದೇ ಅಧಿಕಾರಿಗಳಿರುವಾಗ ಒಬ್ಬ ಕೇಂದ್ರ ಸಚಿವ ರಾಜ್ಯ ಮತ್ತು ಕೇಂದ್ರ ಸರ್ಕಾರಗಳ ಮಧ್ಯೆ ಒಂದು ಕೊಂಡಿಯನ್ನು ಬೆಸೆಬೇಕಾದಂಥ ಜವಾಬ್ದಾರಿ ಇರುವಂಥವ್ರು ನಾನು ಕೊಡೋದಿಲ್ಲ, ನೀವು ಕೊಡಬೇಡಿ ಅಂತ ಕರೆ ಕೊಡುವಂಥ ಬೇಜವಾಬ್ದಾರಿತನದ ಹೇಳಿಕೆಯನ್ನ ಮಧು ಬಂಗಾರಪ್ಪನವರು ಖಂಡಿಸಿದ್ದಾರೆ. ಯಾರು ಪ್ರಮಾಣ ವಚನವನ್ನು ತೆಗೆದುಕೊಂಡಿರ್ತಾರೋ ಸಂವಿಧಾನಬದ್ಧವಾಗಿ ನಡೀತೇವೆ ಅಂತೇಳಿ ಅಂಥವರು ಸಂವಿಧಾನಬದ್ಧವಾಗಿ ಇರುವಂಥ ಅಧಿಕಾರವನ್ನು ಚಲಾಯಿಸಿ ರಾಜ್ಯ ಸರ್ಕಾರ ಸಮೀಕ್ಷೆ ಮಾಡ್ತಾ ಇದ್ರೆ ಅದರಲ್ಲಿ ಪಾಲ್ಗೊಳ್ಳಬಾರದು ಅನ್ನೋದು ಅಪರಾಧ ಅನ್ನೋ ಕಾರಣಕ್ಕಾಗಿ ಸೋಮೋಟ ಕೇಸ್ ಹಾಕಿ ಅಂತ ಹೇಳಿದ್ದಾರೆ. ಬೇರೆ ಯಾವ ಕಾರಣಕ್ಕೂ ಅಲ್ಲ. ನಿಮ್ಮ ಸಹೋದರ ವಿಜೇಂದ್ರ ಅವ್ರನ್ನ ರಾಜ್ಯಾಧ್ಯಕ್ಷನ್ ಮಾಡಿದ್ರಲ್ಲ, ಅದು ಯಾವ ಕೋಟ ಅದು? ಹಾಗಾದ್ರೆ ಅದು ಜಾತಿಯ ಕೋಟವಾ ಅಥವಾ ಯಡಿಯೂರಪ್ಪನವ್ರ ಕೋಟನ? ಅದಕ್ಕೆ ಉತ್ತರಿಸ್ಬೇಕಲ್ಲ. ಯಾವ ಅರ್ಹತೆ ಆಧಾರದ ಮೇಲೆ ತಮ್ಮ ಸಹೋದರರನ್ನ ಅಧ್ಯಕ್ಷನ್ ಮಾಡಿದ್ದಾರೆ ಅನ್ನೋದನ್ನು ತಾವು ಉತ್ತರಿಸಬೇಕು. ಬೇರೆಯವರ ಕೋಟವನ್ನ ಪ್ರಶ್ನೆ ಮಾಡೋದಾದ್ರೆ ತಮಗೂ ಕೂಡ ಜಾತಿ ಆಧಾರಿತ ಕೋಟದಲ್ಲಿ ಅಧ್ಯಕ್ಷನ್ ಮಾಡಿದ್ದಾರಾ? ಅದಕ್ಕೆ ಅವರೇ ಉತ್ತರಿಸ್ಬೇಕು. ಆ ಕೋಟಾದ ಜಾತಿ ಹೆಸರಿನೊಳಗೆ ಹಲವಾರು ಸವಲತ್ತುಗಳನ್ನು ಪಡ್ಕೊಂಡು ಬಂದಿರೋದು. ಯಡಿಯೂರಪ್ಪನವ್ರ ಬಗ್ಗೆ ಆ ಮಾತು ಹೇಳೋದಿಲ್ಲ. ಅವರು ಹೋರಾಟದ ಕೋಟ, ಅವರದು ಹೋರಾಟದ ಮೂಲಕ ಬಂದಂಥ ನಾಯಕರವರು, ರಾಜ್ಯಾಧ್ಯಕ್ಷರಾದರು ಮುಖ್ಯಮಂತ್ರಿ ಆದರು, ಅವ್ರ ಬಗ್ಗೆ ನಾವು ಪ್ರಶ್ನೆ ಮಾಡೋದಿಲ್ಲ. ವಿಜಯೇಂದ್ರ ಅವರು ಅಧ್ಯಕ್ಷರಾಗಬೇಕಾದ್ರೆ ಅದು ಯಾವ ಕೋಟ ಅಂತ ನಮ್ಮ MP ಅವ್ರಿಗೆ ಗೊತ್ತಿರಬೇಕಲ್ಲ, ಯಾವ ಕೋಟಕ್ಕಾಯ್ತು? ಇವರು ಮೊದಲು ಪ್ರಾರಂಭದಲ್ಲಿ ಶಿಕಾರಿಪುರದ ಸಾಮಾನ್ಯ ಪುರಸಭಾ ಸದಸ್ಯರಾಗಿದ್ದವರಿಗೆ MP ticket ಕೊಡ್ತಲ್ಲ, ಅದು ಯಾವ ಕೋಟ ಅದು? ಈ ಜಿಲ್ಲೆಯಲ್ಲಿ ಯಾವ ಹೋರಾಟ ಮಾಡಿಕೊಂಡು ಬಂದಿದ್ರಿ ಅಂತ ತಮಗೆ ಆ ಟಿಕೆಟ್ ಕೊಡಲಾಯಿತು? ನೀವು ಎಷ್ಟು ಪರಿಚಯ ಇದ್ರಿ ಅಂತ ಕೊಡಲಾಯಿತು?
ಯಾವ ಹಿನ್ನೆಲೆಗೋಸ್ಕರ ತಮಗೆ ಅವತ್ತಿನ ದಿವಸ ಏಕಾಏಕಿ ನೀವು ಶಿಕಾರಿಪುರಕ್ಕೆ ಪರಿಚಯ ಇದ್ದಂಥವ್ರಿಗೆ ಪಾರ್ಲಿಮೆಂಟ್ ಟಿಕೆಟ್ ಅನ್ನೋದು ಸನ್ಮಾನ್ಯ ಬಂಗಾರಪ್ಪನವ್ರ ಎದುರಿಗೆ ಕೊಡ್ತಲ್ಲ, ಅದು ಯಾವ ಕೋಟ ಅದು? ಆ ದಿನಗಳಲ್ಲಿ ತಮ್ಮದೇನಿತ್ತು ಹೋರಾಟ? ಬೇರೆಯವರ ಕೋಟವನ್ನು ಪ್ರಶ್ನೆ ಮಾಡ್ಕೊಳ್ಬೇಕಾದ್ರೆ ತಮ್ಮ ಕೋಟವನ್ನು ಯಾವುದು ಅಂತೇಳಿ ನಿರ್ಧರಿಸಿಕೊಂಡು ಮಾತನಾಡಿದರೆ ಬಹಳ ಸೂಕ್ತ ಆಗುತ್ತೆ.